75ನೇ ಗಣರಾಜ್ಯೋತ್ಸವ ಅಂಗವಾಗಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಆರ್.ಬಿ. ತಿಮ್ಮಾಪುರ್ ಅವರು ಧ್ವಜಾರೋಹಣ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿ, ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳಿಂದ ಸಾಕಷ್ಟು ಅಭಿವೃದ್ಧಿ ಆಗಿದೆ. ಮುಂಬರುವ ದಿನಗಳಲ್ಲಿ ಸರ್ಕಾರದ ಜನಪರ ಆಡಳಿತ ನೀಡಲು ಮುಂದಾಗಿದೆ ಎಂದರು. ಇದೇ ಸಮಯದಲ್ಲಿ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಗಮನ ಸೆಳೆದವು. ಸಚಿವರ ನೇತೃತ್ವದಲ್ಲಿ ಆಕರ್ಷಕ ಪಥಸಂಚಲನ ನಡೆಯಿತು. ಇದೇ ಸಮಯದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಸಚಿವರಾದ ಆರ್.ಬಿ. ತಿಮ್ಮಾಪೂರ್ ಮಾತನಾಡಿ, ಜಗದೀಶ್ ಶೆಟ್ಟರ್ ಯಾಕೆ ಬಂದ್ರು, ಯಾಕೆ ಹೋದ್ರು ಅಂತ ಅವರೇ ಜನರಿಗೆ ಹೇಳಬೇಕು. ಅವರಿಗೆ ಇಡೀ ಭಯ ಇರಬಹುದು ಎಂದು ಆರ್.ಬಿ. ತಿಮ್ಮಾಪೂರ್ ಹೇಳಿದ್ರು. ಪಕ್ಷಕ್ಕೆ ಯಾಕೆ ಬಂದಿದ್ದು, ಹೋಗಿದ್ಯಾಕೆ ಅಂತ ಜನತೆಗೆ ಹೇಳಬೇಕು. ಅದು ನಮಗೆ ನಿಮಗೆ ಗೊತ್ತಾಗಲ್ಲ. ಕಾಲು ತುಳಿದವರು ಹಾಗೂ ತುಳಿಸಿಕೊಂಡವರು ಹೇಳಬೇಕು ಎಂದರು. ಲಕ್ಷ್ಮಣ್ ಸವದಿ ಅವರು ಬಿಜೆಪಿಗೆ ಹೋಗ್ತಾರೆ ಅನ್ನೋದು ಊಹಾಪೋಹವಾಗಿದೆ. ಜಗದೀಶ್ ಶೆಟ್ಟರ್ ಅವರದ್ದು ತೇಟ್ ಇದೆಯೋ ಏನೋ ಗೊತ್ತಿಲ್ಲ. ಒಬ್ಬರಿಗೊಬ್ಬರು ಹೆದರಿ ಹೋಗೋರು ಇರ್ತಾರೆ, ಒಬ್ಬೊಬ್ಬರು ಹೋಗಲಾರದವರು ಇರುತ್ತಾರೆ. ಅವರು ಸ್ಪಷ್ಟವಾದ ನಿಲುವು ಹೇಳಿಲ್ಲ. ಅವರ ತಂದೆಯವರು ಜನಸಂಘದಿಂದ ಬಂದವರು. ಅಂತವರು ಅಲ್ಲಿ ಮುನಿಸಿಕೊಂಡು ಇಲ್ಲಿಗೆ ಬಂದ್ರು, ಮತ್ತ್ಯಾಕ ಹೋದ್ರು ಗೊತ್ತಿಲ್ಲ ಎಂದು ತಿಳಿಸಿದ್ರು. ನಿಗಮ ಮಂಡಳಿ ಬಗ್ಗೆ ನನ್ನನ್ನು ಕೇಳಿಲ್ಲ ಎಂದು ಪರಮೇಶ್ವರ್ ಅಸಮಾಧಾನ ವಿಚಾರಕ್ಕೆ ಪ್ರತಿಕ್ರಿಯಿಸಿ, ನಮಗೂ ಒಂದು ಮಾತು ಕೇಳಬೇಕಿತ್ತು ಎಂಬ ಭಾವನೆಯನ್ನು ಸಚಿವ ಜಿ. ಪರಮೇಶ್ವರ್ ವ್ಯಕ್ತಪಡಿಸಿದ್ದಾರೆ. ಅಷ್ಟೇ, ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಇದೆಲ್ಲ ಇರೋದು. ನಮ್ಮಲ್ಲಿ ಪ್ರಜಾಪ್ರಭುತ್ವ ಇದೆ. ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಆಯ್ಕೆ ಪಕ್ಷದ ಕೆಲಸವಾಗಿದ್ದು, ಪಕ್ಷದವರು ಮುಖ್ಯಮಂತ್ರಿಯವರು ಸೇರಿ ಮಾಡುತ್ತಾರೆ. ಪರಮೇಶ್ವರ್ ಅವರು ಸೌಜನ್ಯಕ್ಕೆ ನಮ್ಮನ್ನು ಕೇಳಬೇಕು ಎಂಬ ಭಾವನೆ ವ್ಯಕ್ತಪಡಿಸಿದ್ದಾರೆ.
ಯಾಕೆ ಹೋಗಿದಾರ ಅನ್ನೋ ಜನತೆಗೆ ಅವ್ರು ಹೇಳ್ತಾರೆ. ನಾನು ಹೋಗಿಲ್ಲ. ಬಂದಿದ್ರೆ ಯಾಕೆ ಹೋದ್ರಂತ ಅವರೇ ಹೇಳ್ತಾರೆ. ಅವ್ರು ಹೇಳ್ತಾರೆ. ಇವತ್ತು ನಾಳೆ ನೀವು ಕೇಳ್ತೀರಲ್ಲ. ಕಾಲು ತುಳಿಸ್ಕೊಂಡವ ತುಳಿದವಾಗ ಇಬ್ಬರಿಗೆ ಗೊತ್ತು. ನನಗೆ ನಿಮ್ಗೆ ಯಾಕೆ ಗೊತ್ತಾಗುತ್ತೆ? ಅದು ಇಬ್ಬರಿಗೂ ಹೊರಗೆ ಬರುತ್ತೆ.
ಈಗ ಮೊದಲನೇ ಸರದಿ ಶೆಟ್ಟರ್ದಾಯ್ತು, ನೆಕ್ಸ್ಟ್ ಲಕ್ಷ್ಮಣ್ ಸವದಿ ಅವರು ಕೂಡ ಹೋಗ್ತಾರೆ ಅನ್ನೋ ಒಂದು ಮಾತುಗಳು ಹರಿದಾಡ್ತಾರೆ ಅವರು.
ಇವೆಲ್ಲ ಊಹಾಪೋಹಗಳು. ಇಂಥ ಊಹಾಪೋಹಗಳಿಗೇನು?
ಸರ್, ಲಕ್ಷ್ಮಣ್
ನಾನು ಜಿಲ್ಲಾ ಮಂತ್ರಿ ಬಾಗಲಕೋಟೆ. ಹಲವಾರು ಮೀಟಿಂಗ್ಗಳ ಸಲುವಾಗಿ ನಾವು ಅಲ್ಲಿ ಹೋಗಿರ್ತೀವಿ, ಚಿತ್ರದುರ್ಗಕ್ಕೆ ಹೋಗಿರ್ತೀವಿ. ನಾನು ಬಾಗಲಕೋಟೆ ಜಿಲ್ಲಾ ಮಂತ್ರಿನೇ ವಿನ, ಜಿಲ್ಲಾ ಉಸ್ತುವಾರಿ ಸಚಿವನೇ ವಿನ, ಚಿತ್ರದುರ್ಗಕ್ಕೆ ನನಗೆ ಸಂಬಂಧ.
ಅದೇ.